ಈ ಕಡೆ ನೋಡ್ರಿ, ಕಡೆ.
ನಮ್ಮದೆಲ್ಲ ನಿಮ್ಮ ಕುಟುಂಬದ ಮತ ಎಲ್ಲ ಇಲ್ಲೇ ಇವೆ. ಸಂತೋಷ ಅನ್ನಿಸ್ತಾ ಇದೆ.
ಹೆಂಗಿದೆ ಟ್ರೆಂಡು?
ಕಾಂಗ್ರೆಸ್ ಪರವಾಗಿದೆ. ಕಾಂಗ್ರೆಸ್ 100ಕ್ಕೆ 100ರಷ್ಟು ಗೆಲ್ತಿದೆ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೇನೆ.
ಕಾಂಗ್ರೆಸ್ ಅವ್ರು ಬರೀ ಗ್ಯಾರಂಟಿಗಳನ್ನಷ್ಟೇ ಹೇಳ್ಕೊತ ಬಂದಾರ ಅಂತ ಬಿಜೆಪಿ ಅವರು ಆರೋಪ ಮಾಡಿದ್ರು ಪ್ರಚಾರದಲ್ಲಿ.
BJP ಅವ್ರು ನೋಡ್ರಿ, ಅವ್ರಿಗೆ ಸುಳ್ಳು ಹೇಳೋಕ್ಕೆ ನಂಬರ್ 1 ಅವರು. ಯಾವುದೇ ಅಭಿವೃದ್ಧಿ ಸರ್ಕಾರ ಮಾಡಿದ್ದು, ಕಾಂಗ್ರೆಸ್ ಪಕ್ಷ ಮಾಡಿದ್ದು ಅವ್ರಿಗೆ ಕಾಣ್ತಾ ಇಲ್ಲ. ಗ್ಯಾರಂಟಿ ಜೊತೆಗೆ ಅನೇಕ ಅಭಿವೃದ್ಧಿ ಕೆಲಸ ಕೂಡ ಕಾಂಗ್ರೆಸ್ ಪಕ್ಷ ಮಾಡಿದೆ.
ಇವತ್ತು 14 ಕ್ಷೇತ್ರದಲ್ಲಿ ಮತದಾನ ನಡೀತಾ ಇದೆ. ಎಷ್ಟು ಕ್ಷೇತ್ರದಲ್ಲಿ ನೀವು ಜಯ ಗಳಿಸ್ಬೋದು ನಿರೀಕ್ಷೆ?
ಹೊರಗೆ ಬೇರೆ ಕ್ಷೇತ್ರದ ನನಗೆ ಮಾಹಿತಿ ಇಲ್ಲ. ನಾನು ಈ ಇಲೆಕ್ಷನ್ ಪ್ರಾರಂಭ ಆದಂದು ಇಲ್ಲೇ ಕೆಲಸ ಮಾಡೀನಿ. ನಾನು ಹೆಚ್ಚು ಸಾರಿ ಗೆಲ್ದೆ.
ಹೆಚ್ಚು ಸ್ಥಾನ ನಿರೀಕ್ಷೆ
ಸ್ಟೇಟ್ದಲ್ಲಿ 17, 18, 20ರವರೆಗೆ ಗೆಲ್ಬೋದು ಅಂತ ಹೇಳಿ ಪ್ರೆಡಿಕ್ಟ್ ಇದೆ.
ಸರ್, ಈಗ ತಾವು ಎಷ್ಟು ಅಂತರದಿಂದ ಗೆಲ್ಬೋದಿತ್ತು?
1 ಲಕ್ಷ ಮೇಲೆ ಅಂತರದಿಂದ ಗೆಲ್ತೀನಿ.
ಸರಿ,
ಬಿಜೆಪಿ ಅಭ್ಯರ್ಥಿ ಅಂತಾರೆ ಸರ್, ನಾ 3 ಲಕ್ಷ ಮತಗಳ ಅಂತರದಿಂದ ಗೆಲ್ತೀನಿ ಅಂತ ಹೇಳಿದಾರೆ ಸರ್ ಈಗಷ್ಟೇ.
3 ಲಕ್ಷ ಅಂತರಿಂದ ಗೆಲ್ತೀನಿ ಅಂತ ಅವ್ರು ಹೇಳ್ತಾರೆ.
ಇದು ಅವ್ರ ಭ್ರಮೆ. ಅದು
ಸರ್, ಈಗ ಕಳೆದ 15 ವರ್ಷಗಳಿಂದ ಬಿಜೆಪಿಯ ಭದ್ರಕೋಟೆ ಅಂತ Bijapur ಅನಿಸಿದೆ.
25 ವರ್ಷದಿಂದ ಕಾಂಗ್ರೆಸ್
ಈ ಬಾರಿ ಏನು ಬದಲಾವಣೆ ಆಗುತ್ತೆ ಅಂತೀರಿ?
ಬದಲಾವಣೆ ಖಂಡಿತ ಬದಲಾವಣೆ ಆಗ್ತದೆ. 100% ಬದಲಾವಣೆ. ಜನ ನಾವು ಬಯಸಿದ್ದಲ್ಲ, ಇಡೀ ಜಿಲ್ಲೆಯ ಜನ ಬದಲಾವಣೆ ಬಯಸಿದ್ದಾರೆ.
ಸರ್, ಈಗ ಬಿಸಿಲು ಒಂದು ಜಾಸ್ತಿ ಇದೆ, ಹೀಗಾಗಿ ವೋಟರ್ಸ್ ಬಿಸಿಲಾದ ನಂತರ ಕಡಿಮೆ ಆಗ್ತಾವ್ರೆ.
ಅದೇ ಬೇಗ ಬಂದಿದ್ದಾರೆ, ಬಂದು ಟೆಂಟ್ ಹಾಕಿದ್ದಾರೆ.
ಟೆಂಟ್ ಎಲ್ಲ ಹಾಕಿದ್ದಾರೆ.
ಬಂದಿಂದ ಸ್ವಲ್ಪ ಕಡಿಮೆ ಆಗ್ಬೋದು. 4 ಗಂಟೆ ಮೇಲೆ 7ರ ತನಕ ಜಾಸ್ತಿ ಇರ್ತದೆ.
ಈ ಪ್ರಜ್ವಲ್ ರೇವಣ್ಣ ವಿಡಿಯೋ ಮತ್ತು ರೇವಣ್ಣ ಅವ್ರ ಬಂಧನ ನಿಮಗೆ ಪಾಸಿಟಿವ್ ಆಗ್ಬೋದಾ ಮತದಾನದ ಮೇಲೆ?
ಅದ್ರ ಬಗ್ಗೆ ನಾನೇನು ಹೇಳಕ್ಕೆ ಬರ್ತೈತೆ, ಯಾಕಂದ್ರೆ ಇಲ್ಲಿ ಇಫೆಕ್ಟ್ ಆಗ್ಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ ನಾನು.
ಸೌಂಡ್ ಬರಲಿಲ್ಲ.
ಬಂತು ಬಂತು.
ಓಕೆ.